ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಅದಕ್ಕೂ ಮೊದಲನೇದಾಗಿ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ವಿಸಿಟ್ ಮಾಡಿದರೆ ಪ್ಲೀಸ್ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅಮೃತಧಾರೆ ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದನ್ನು ನೋಡ್ಕೊಳ್ಳೋಣ. ನೀವು ಕೂಡ ಈ ಸೀರಿಯಲ್ನ ಅಭಿಮಾನಿಗಳಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇವತ್ತಿನ ಸಂಚಿಕೆಯಲ್ಲಿ ಅಂದರೆ ಶುಕ್ರವಾರದ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದನ್ನು ನೋಡೋಣ. ಇಲ್ಲಿ ಮೊದಲನೇದಾಗಿ ಜಯದೇವ್ ಹಾಗೆ ರಾಜೇಂದ್ರ ಇಬ್ಬರೂ ಕೂಡ ಮಾತಾಡ್ಕೊಳ್ತಾ ಇರ್ತಾರೆ. ಜಯದೇವ್ ರಾಜೇಂದ್ರನ ಕಾಂಟ್ಯಾಕ್ಟ್ ಮಾಡಿ ಮನೆ ಕರೆಸಿರ್ತಾನೆ. ಅಲ್ಲಿ ಅವ್ನು ಕೊಟ್ಟಂತಹ ಆಫರನ್ನು ಜಯದೇವ್ ಇವತ್ತಿನ ಒಂದು ಸಂಚಿಕೆಯಲ್ಲಿ ಒಪ್ಕೊಳ್ತಾನೆ. ಅದಾದ ನಂತರ ರಾಜೇಂದ್ರ ಇದನ್ನು ಒಪ್ಕೊಂಡು ತುಂಬಾ ಒಳ್ಳೆ ಕೆಲಸ ಮಾಡಿದೀಯಾ, ನೀನು ಕಿಂಗ್ ಆದರೆ ನಾನು ಕಿಂಗ್ ಮೇಕರ್, ಇನ್ಮೇಲೆ ನಿನ್ನ ಗ್ರೋತನ್ನು ತಡೆಯೋರು ಯಾರೂ ಇಲ್ಲ, ಅದನ್ನ ಊಹೆ ಕೂಡ ಮಾಡೋಕ್ಕೂ ಆಗಲ್ಲ ಅವರು ಅಂತ ಹೇಳಿ ಹೇಳ್ತಾನೆ. ಅದಾದ ನಂತರ ಇನ್ನೊಂದು ಕಡೆ ಶಕುಂತಲ ಇದ್ದವಳು ತುಂಬಾ ಟೆನ್ಷನಲ್ಲಿ ಇರ್ತಾಳೆ. ಅವಾಗ ಅವ್ರ ಅಣ್ಣ ಇದ್ದವನು, ಯಾಕೆ ಏನು ಸಿಸ್ಟರ್ ಯಾಕೆ ಈ ಥರ ಇದೆಯಾ, ಏನಾಯಿತು ಅಂದಾಗ, ಅಣ್ಣ ಇನ್ನೇನಿನ್ನು ಸ್ವಲ್ಪದ್ರಲ್ಲೇ ಗೌತಮು ಅವ್ರ ಅಮ್ಮ ಇರುವಂತಹ ರೂಮ್ ಕಡೆ ಹೊರಟಿದ್ದ, ಇನ್ನೇನು ಮನೆ ಒಳಗಡೆ ಕಾಲೇ ಇಟ್ಬಿಡ್ತಾ ಇದ್ದ. ಅಷ್ಟರಲ್ಲಿ ನಾನು ಹೋಗ್ಬಿಟ್ಟು ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡಿ ತಡೆದಿದ್ದೀನಿ. ಇದೇ ರೀತಿ ಎಷ್ಟು ದಿನ ಅಂತೇಳಿ ನಾನು ತಡೆಯೋಕ್ಕಾಗುತ್ತೆ, ನನಗೇನು ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ, ಬರೀ ಇದನ್ನೇ ನೋಡ್ಕೊಂಡು ಕೂರ್ಬೇಕಾ, ಫಸ್ಟ್ ಇದನ್ನ ಏನಾದರೂ ಮಾಡಿ ಒಂದು ದಡ ಸೇರಿಸ್ಬೇಕು, ಇಲ್ಲಾಂದರೆ ತುಂಬಾ ಕಷ್ಟ ಆಗಿಬಿಡುತ್ತೆ, ಗೌತಮ್ನ ಅವರಿಂದ ಏನಾದ್ರು ದೂರ ಮಾಡೋಕ್ಕೆ ಸಾಧ್ಯನೇ ಆಗೋದಿಲ್ಲ ಆಮೇಲೆ ಅಂತ ಹೇಳಿ ಮಾತಾಡ್ಕೊಳ್ತಾ ಇರ್ತಾಳೆ. ಆವಾಗ ಅವ್ರ ಅಣ್ಣ ಇದ್ದನು, ಕೂಲಾಗಿರೋ ಸಿಸ್ಟರ್, ಏನೂ ಆಗಲ್ಲ, ಅದಕ್ಕೆ ಏನಾದ್ರು ಒಂದು ಪ್ಲ್ಯಾನ್ ಮಾಡಿ ಅವ್ರನ್ನ ಆಚೆ ಕಳ್ಸೋಣ ಅಂತ ಹೇಳಿ ಹೇಳ್ತಾಳೆ. ಏನು ಪ್ಲ್ಯಾನ್ ಅಂತ ಮೊದಲು ಮಾಡಬೇಕು ಅಂದಾಗ ಏನಾದರೂ ಮಾಡಬೇಕು, ಆದರೆ ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಯೋಚನೆ ಮಾಡು ಸಿಸ್ಟರ್, ಏನಾದರೂ ಒಂದು ಐಡಿಯಾ ಬರುತ್ತೆ ಅಂತ ಹೇಳಿದಾಗ ಯೋಚನೆ ಮಾಡ್ತಾ ಇರ್ತಾರೆ. ಆವಾಗ ಶಕುಂತಲ ಹೇಳ್ತಾಳೆ, ಅಣ್ಣ ಏನಂದರೆ ಗೌತಮ್ಮು ಅವಳನ್ನ ತುಂಬಾ ನಂಬ್ತಾನೆ, ತಲೆ ಮೇಲೆ ಇಟ್ಕೊಂಡಿದ್ದಾನೆ, ಆ ಒಂದು ನಂಬಿಕೆನ ನಾವು ಸುಳ್ಳು ಮಾಡಬೇಕು, ಆವಾಗ ಗೌತಮೇ ಅವರಿಬ್ಬರೂ ಮನೆಯಿಂದ ಆಚೆ ಆಗ್ತಾನೆ ಅಂತ ಹೇಳಿ ಏ ಹೇಳ್ತಾಳೆ. ಸಿಸ್ಟರ್ ಐಡಿಯಾ ಏನೋ ಚೆನ್ನಾಗಿದ್ರೆ, ಆದರೆ ಹೇಗೆ ಹೀಗೆಲ್ಲ ಮಾಡೋದು, ಏನು ಮಾಡಬೇಕು ಹೇಳು ಅಂತ ಅಂದಾಗ, ಅದೇ ನನಗೂ ಗೊತ್ತಾಗ್ತಿಲ್ಲ ಅಣ್ಣ ಇರು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ ಇಬ್ಬರು. ಆವಾಗ ಅವ್ರ ಅಣ್ಣ ಇದ್ದರು, ಸಿಸ್ಟರ್ ಹೇಗಾದರೂ ಅವ್ರ ಅಮ್ಮಂಗೆ ಬುದ್ಧಿ ಸರಿ ಇಲ್ಲ ಅಲ್ವಾ, ನೀರಲ್ಲೇ ಏನಾದ್ರು ವಿಷ ಹಾಕ್ಬಿಟ್ಟು ಸಾಯಿಸ್ಬಿಡೋಣ ಅಂತ ಹೇಳ್ತಾಳೆ. ಆವಾಗ ಶಕುಂತಲ ಇದ್ದವಳು ಬೈತಾಳೆ, ಅಲ್ಲ ನೀನು ಅವ್ರ ಹೊರಗಡೆ ಹೋಗುವಂತಹ ಕೆಲಸನ ಮಾಡು, ನೀನು ನಮ್ಮನೆ ಹೊರಗಡೆ ಹೋಗುವಂತಹ ಕೆಲಸ ಮಾಡ್ತಿದ್ಯಾ, ಆ ಥರ ಎಲ್ಲ ಮಾಡಿದಾಗ ಏನಾದ್ರು ಪೊಲೀಸ್ ಕೇಸ್ ಅಂತೆಲ್ಲ ಹಾಕ್ದಾಗ ನಮ್ಮ ಮೇಲೆ ಡೌಟ್ ಬರಲ್ವ, ಅದನ್ನೆಲ್ಲ ಬಿಟ್ಟು ಬೇರೆ ಹೇಳು ಅಂತ ಹೇಳಿ ಯೋಚನೆ ಮಾಡ್ತಾ ಕೂತಿರ್ತಾರೆ. ಇನ್ನೊಂದು ಕಡೆ ಗೌತಮ್ಗೆ ಆನಂದ್ ಫೋನ್ ಮಾಡಿಬಿಟ್ಟು, ನಾವು ಆಕ ಅಪ್ಲೈ ಮಾಡಿದಂತಹ ಟೆಂಡರ್ ಬಂದು ನಮ್ಮ ಕಡೆಯಿಂದ ಆಗಿಲ್ಲ ಗೆಳೆಯ, ಅದು ನಿನ್ನ ಶತ್ರುಗಾಗಿದೆ ಅಂತ ಹೇಳ್ತಾನೆ. ಅವಾಗ ಅದೆಲ್ಲ ಹೇಗೋ ಸಾಧ್ಯ, ನಾವು ತುಂಬಾ ಕಮ್ಮಿ ಇದಕ್ಕೆ ಟೆಂಡರ್ ಹಾಕಿದ್ವಿ ಅಲ್ವಾ, ಅದಕ್ಕಿಂತ ಕಮ್ಮಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ ಅಂದಾಗ, ಇಲ್ಲ ಕಣ ತುಂಬ ಅಂತರದಲ್ಲಿ ಏನು ಆಗಿಲ್ಲ, ಒಂದು ಮೂರು ಲಕ್ಷ ಅಂತರದಲ್ಲಿ ಆಗಿದೆ ಅಷ್ಟೇ ಅಂದಾಗ, ಹಾಗೇ ಅವನು ಹೇಳ್ತಾನೆ, ಗೆಳೆಯ ನನಗೆ ಯಾಕೋ ಇದನ್ನೆಲ್ಲ ನೋಡ್ತಾ ಇದ್ದರೆ ಲಾಸ್ಟ್ ಟೈಮ್ ಟೆಂಡರ್ದು ವಿಷಯ ಲೀಕ್ ಆಗಿತ್ತಲ್ವ, ಅದೇ ಟೈಮ್ ಈ ರೀತಿ ಕೂಡ ಲೀಕ್ ಆಗಿದೆ ಅಂತ ಅನಿಸ್ತಿದೆ ಅಂದಾಗ, ಅದು ಹೆಂಗೋ ಸಾಧ್ಯ, ಅದೇ ಅದೇ ಥರ ಆಗುತ್ತೆ ಅಂತ ಫೈಲ್ಸ್ ಎಲ್ಲ ನಾನು ಮನೇಲಿ ತೊಗೊಂಬಂದು ಇಟ್ಟಿದ್ದೀನಿ, ನನಗೆ ನಿನಗೆ ಬಿಟ್ಟರೆ ಈ ವಿಷಯ ಗೊತ್ತಾಗಿರೋದು ನನ್ನ ತಮ್ಮಂದ್ರಿಗೆ ಮಾತ್ರ, ಅಂದರೆ ಜಯದೇವ್ ಮತ್ತು ಪಾರ್ಥಂಗೆ ಮಾತ್ರ ಗೊತ್ತಿರೋದು, ಅವರೇ ಹೀಗೆ ಮಾಡೋಕ್ಕೆ ಸಾಧ್ಯ ಅಂದಾಗ ಒಟ್ಟಲ್ಲಿ ಅಲ್ಲಿ ನಡೆದಿರುವಂತಹ ವಿಚಾರ ನೋಡಿ ನನಗೆ ಹಾಗೆ ಅನಿಸ್ತಿದೆ ಗೆಳೆಯ, ನೀನು ಟೆನ್ಷನ್ ತೊಗೋಬೇಡ, ಇರು ಮನೆಗೆ ಬಂದು ಮಾತಾಡ್ತೀನಿ ಅಂತ ಹೇಳಿ ಆನಂದು ಕಾಲ್ ಕಟ್ ಮಾಡ್ತಾನೆ. ಅದಾದ ನಂತರ ಇನ್ನೊಂದು ಸೈಡಲ್ಲಿ ರಾಜೇಂದರ್ ಇದ್ದವನು ಗೌತಮಿಗೆ ಕಾಲ್ ಮಾಡ್ತಾನೆ. ಆಮೇಲೆ ಏನು ನಾನು ಗೊತ್ತಾಯ್ತಾ ಅಂದಾಗ ಗೊತ್ತಾಯಿತು ವಿಷಯಕ್ಕೆ ಬಾ ಅಂತ ಅಂದಾಗ, ಏನಿಲ್ಲ ಯಾವ ನಾವು ಇದು ಶತ್ರುಗಳಲ್ವಾ, ಎಷ್ಟೇ ಇದ್ರೂ ಪರಮ ಶತ್ರುಗಳಲ್ವಾ, ಸೊ ಅದಕ್ಕೆ ಕಷ್ಟ ಸುಖ ವಿಚಾರಿಸ್ಕೊಳ್ಳೋಣ ಅಂತ ಮಾಡಿದ್ದೀನಿ. ನೀನು ಮಾಡಿದಂತಹ ಟೆಂಡರು ಕೇವಲ ಮೂರು ಲಕ್ಷದಲ್ಲಿನೇ ಮಿಸ್ ಆಗಿದೆ ಅಲ್ವಾ, ಇದು ನಿನ್ನ ಮೊದಲನೇ ಸೋಲಾಗಿರುತ್ತೆ ಅಷ್ಟೇ, ಇನ್ನು ಇಂಥದ್ದು ತುಂಬಾ ಸಿಗ್ತಾ ಇರುತ್ತೆ, ಯೋಚನೆ ಮಾಡ್ತಾಯಿರು. ಹಾಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳ, ಏನಂದರೆ ಈ ವಿಚಾರನ ನನಗೆ ಲೀಕ್ ಮಾಡಿರೋದು ನಿಮ್ಮ ಕಡೆಯವರೇ, ಅದು ಯಾರು ಅಂತ ಹೇಳಿ ತುಂಬ ತಲೆಗೆಡ್ಸ್ಕೊಂಡು ಯೋಚನೆ ಮಾಡೋಕ್ಕೆ ಹೋಗ್ಬೇಡ, ಇನ್ಮೇಲೆ ಇದೇ ರೀತಿ ನಡೀತಾ ಇರುತ್ತೆ, ನೀನು ಒಂದೊಂದು ಹೆಜ್ಜೆ ಇಟ್ಟರು ಕೂಡ ನನಗೆ ವಿಷಯಗಳು ಬಂದು ತಲುಪ್ತಾ ಇರುತ್ತೆ, ಅದು ಹೇಗೆ ಏನು ಅನ್ನೋದನ್ನು ನೀನು ಯೋಚನೆ ಮಾಡ್ತಾನೆ ಕೂತಿರು, ನಾನು ಮಾಡೋ ಕೆಲಸ ನಾನು ಮಾಡ್ತಾ ಇರ್ತೀನಿ, ಜಾಸ್ತಿ ಟೆನ್ಷನ್ ತೊಗೋಬೇಡ, ಹೋಗಿ ಒಂದು ಕಪ್ ಕಾಫಿ ಕುಡಿದು ರೆಸ್ಟ್ ಮಾಡು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಆವಾಗ ಜಯದೇವ್ ಇದ್ದವನು ಯಾರೇ ಕೆಲಸ ಮಾಡಿರ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಸುಧಾ ಮನೆಗೆ ಹೋಗುವಾಗ ಹೋಗುವಂತಹ ದಾರಿಯಲ್ಲಿ ಕಣಿ ಹೇಳೋಳು ಸಿಗ್ತಾಳೆ. ಅವಳು ಕಣಿ ಹೇಳ್ತೀನವ್ವ ಕಣಿ ಅಂತ ಹೇಳಿ ಕೂಕೊಂಡು ಬರ್ತಾ ಇರ್ತಾಳೆ. ಹಾಗೆ ಸುಧಾ ಹೋಗೋದನ್ನು ನೋಡಿಬಿಟ್ಟು ಅವಳು ನಿಲ್ಲಿಸ್ಬಿಟ್ಟು, ನಿಂತ್ಕೊಳ್ಳಮ್ಮ ನಿನಗೆ ಕಣಿ ಹೇಳ್ತೀನಿ, ಇಲ್ಲ ನನಗೆ ಲಕ್ಷ್ಮಿ ನನ್ನ ಬಾಯಲ್ಲಿ ನುಡಿಸ್ತಾ ಇದ್ದಾಳೆ ಅಂತ ಹೇಳಿಬಿಟ್ಟು, ನಿನಗೆ ತುಂಬ ಕಷ್ಟ ಇದೆ, ಕಷ್ಟನೇ ನಿನಗೆ ಬಂದು ಬಳಗ ಅಂತಲೇ ಹೇಳ್ಬೋದು, ಅದರಲ್ಲೇ ಮುಳುಗಿ ಅದರಲ್ಲೇ ಉತ್ಕೊಂಡಿದೀಯ ಕಷ್ಟನೇ ಅಂತಲೇ ಹೇಳ್ಬೋದು, ಆದರೆ ಯೋಚನೆ ಮಾಡಬೇಡ ತಾಯಿ, ಇದೆಲ್ಲ ತುಂಬ ದಿನ ಇರೋದಿಲ್ಲ, ಹಾಗೆ ನಿನ್ನ ತಾಯಿಗೂ ಕೂಡ ಮೈಗೆ ಹುಷಾರಿಲ್ಲ ಅಲ್ವಾ ಅಂತ ಕೇಳ್ತಾಳೆ. ಹೌದು ಅಂತ ಹೇಳಿದಾಗ ಸೊ ಅದೆಲ್ಲನೂ ಕೂಡ ಸರಿ ಹೋಗುತ್ತೆ, ಆದರೆ ನಾನು ಹೇಳೋ ಕೆಲಸ ನೀನು ಮಾಡಿದರೆ ಮಾತ್ರ ಅಂತ ಹೇಳ್ತಾಳೆ ಕಣಿ ಹೇಳೋಳು. ಆಗ ಸುಧಾ ಇದ್ದವಳು ಹೇಳಿ ಏನು ಮಾಡಬೇಕು ಅಂದಾಗ, ನಿಮ್ಮ ತಾಯಿ ಹೆಸರಲ್ಲಿ ತುಲಾಭಾರ ಮಾಡಿಸ್ಬೇಕು, ಅದು ಬೆಳ್ಳಿ ನಾಣ್ಯ ತುಳಿ ತುಲಾಭಾರ ಮಾಡಿಸು, ಆವಾಗ ಖಂಡಿತವಾಗ್ಲೂ ನಿಮ್ಮ ತಾಯಿನೇ ಹುಷಾರಾಗ್ತಾರೆ, ಹಾಗೆ ನಿಮಗೆ ಬಿಟ್ಟೋಗಿರೋರು ಕೂಡ ನಿಮ್ಮನ್ನು ಹುಡ್ಕೊಂಬರ್ತಾರೆ ಅಂತ ಹೇಳ್ತಾಳೆ. ನಾನು ಹೇಗೆ ಬಾ ತುಲಾಭಾರ ಮಾಡ್ಸೋಕ್ಕಾಗುತ್ತೆ, ನನ್ನ ಪರಿಸ್ಥಿತಿ ನಿಮಗೆ ಹೇಳಿದ್ನಲ್ಲ ಅಂತ ಹೇಳಿದಾಗ, ಯೋಚನೆ ಮಾಡಬೇಡ ತಾಯಿ, ನೀನು ಜಸ್ಟ್ ಅದನ್ನು ಯೋಚನೆ ಮಾಡಿ ತಾಯಿ ಹತ್ರ ಬೇಡ್ಕೋ, ತಾಯಿ ಎಲ್ಲದೂ ಆಗೋ ಥರ ಮಾಡ್ತಾಳೆ ಅಂತ ಹೇಳಿ ಹೇಳಿ ಅವಳು ಹೊರಟೋಗ್ತಾಳೆ. ಅದಾದ ನಂತರ ಇನ್ನೊಂದು ಕಡೆ ಜಯದೇವ್ ಮತ್ತೇ ಆನಂದ್, ಅಂದರೆ ಆನಂದ್ ಜಯದೇವ್ ಮನೆಗೆ ಬಂದಿರ್ತಾನೆ, ಇಬ್ಬರು ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಆವಾಗ ಆನಂದ್ ತುಂಬಾ ಸಜೆಷನ್ ಕೊಡ್ತಾ ಇರ್ತಾನೆ, ಗೆಳೆಯ ನೀನು ಯೋಚನೆ ಮಾಡಬೇಡ, ಈ ವಿಚಾರ ನಮ್ಮಲ್ಲೇ ಲೀಕ್ ಆಗಿರೋಕ್ಕೆ ಸಾಧ್ಯ, ಯಾರು ಅಂತ ಹೇಳಿ ನೀನು ಐಡೆಂಟಿಫೈ ಮಾಡಬೇಕು, ನನ್ನ ಪ್ರಕಾರ ನೀನು ಮಾತಾಡಿದ್ರೆ ಇದು ಬಗೆಹರ್ಲಿಕ್ಕೆ ಸಾಧ್ಯ, ಆದಷ್ಟು ನೀನು ಮಾತಾಡಿ ಬಗೆಹರಿಸೋದು ತುಂಬಾ ಒಳ್ಳೆಯದು ಅಂದಾಗ ಗೌತಮ್ ಇದ್ದೋನು ಹೇಗೋ ಬಗೆಹರಿಸೋದು, ನನ್ನ ತಮ್ಮಂದ್ರನ್ನಾಗಲಿ ಹೇಗೆ ಕೇಳೋದು, ಈ ರೀತಿ ಒಂದು ಅನುಮಾನ ಇದೆ ಅಂತ ಅಂದಾಗ ಸಂಬಂಧನೇ ದೂರ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಕೊನೆಗೆ ಆನಂದ್ ಸಜೆಷನ್ ಪಡ್ಕೊಂಡು ಸರಿ ಆಯಿತು ವಿಚಾರಣೆ ಮಾಡೋಣ ಅಂತ ಅಂದ್ಬಿಟ್ಟು ಮನೆ ಹಾಲಲ್ಲಿ ಎಲ್ಲರನ್ನೂ ಕರೀತಾನೆ. ಅಂದರೆ ಜಯದೇವ್ ಆಗ್ಬೋದು, ಹಾಗೆಯೇ ಪಾರ್ಥ, ಆನಂದು ಮತ್ತು ಅಲ್ಲಿಗೆ ಗೌತಮ್ ಕೂಡ ಇರ್ತಾರೆ. ಅದಾದ ನಂತರ ಅವರಿಬ್ಬರು ಮಾತಾಡುವಾಗ ಅಲ್ಲಿ ಅಪೇಕ್ಷೆ ಕೂಡ ಕೇಳಿಸ್ಕೊಳ್ತಾ ಇರ್ತಾಳೆ ಅಲ್ಲೇ ನಿಂತ್ಕೊಂಡು. ಏನಂದರೆ ಗೌತಮು ಅವರಿಬ್ಬರಿಗೂ ಪ್ರಶ್ನೆ ಮಾಡ್ತಾನೆ, ನೀನು ನೀವೇನಾದ್ರು ಎಲ್ಲರೂ ಈ ವಿಷಯನ ಲೀಕ್ ಮಾಡಿದ್ದೀರಾ, ಮಿಸ್ಸಾಗಿ ಏನಾದ್ರು ಮಾತಾಡಿದ್ದೀರಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅದಾದ ನಂತರ ಅವರಿಬ್ಬರು ಕೂಡ ಜಯದೇವ್ ಹಾಗೆಯೇ ಅವ್ರ ತಮ್ಮ ಪಾರ್ಥ ಇಬ್ಬರೂ ಕೂಡ ಇಲ್ಲ ಗುರು, ನಾವೇನು ಆ ಥರ ಮಾಡಿಲ್ಲ, ಬಟ್ ಇದೇಗಾಯಿತು ಅಂತ ಗೊತ್ತಿಲ್ಲ ಅಂತ ಹೇಳ್ತಾನೆ. ಅದಾದ ನಂತರ ಪಾರ್ಥ ಇದ್ದವನು, ಬ್ರೋ ಮೋಸ್ಟ್ಲಿ ಸಿಸ್ಟಮ್ ಏನಾದ್ರು ಹ್ಯಾಕ್ ಆಗಿರ್ಬೋದು, ನಾನು ಇದನ್ನು ಸರಿ ಮಾಡಿಸ್ತೀನಿ ಬಿಡು, ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾನೆ. ಸರಿ ಆಯಿತು, ಏನೋ ಒಂದು ಮಾಡಿ ಅಂತ ಹೇಳಿ ಅವನು ಕೂಡ ಹೊರಟೋಗ್ತಾರೆ. ಅದಾಗಿದ ನಂತರ ಇನ್ನೊಂದು ಕಡೆ ಜ ಜಯದೇವ್ ಬಂದುಬಿಟ್ಟು ಅವ್ರ ಅಮ್ಮನ ಹತ್ರ ಮಾತಾಡ್ತಾ ಕೂತಿರ್ತಾನೆ. ನೋಡಿ, ಇನ್ಮೇಲೆ ಈ ವಿಚಾರಗಳು ನಮ್ಮ ಮನೆಯಿಂದ ಆಚೆ ಹೋಗ್ತಾ ಇದ್ದಾವೆ, ನೀವೆಲ್ಲರೂ ಕೇರ್ಫುಲ್ಲಾಗಿರಬೇಕು, ಯಾರು ನಮ್ಮನ್ನು ಎಲ್ಲಿ ಕಣ್ಣಾಡಿಸ್ತಾರೆ ಏನು ಅಂತ ಗೊತ್ತಾಗಲ್ಲ, ಆದಷ್ಟು ಹುಷಾರಾಗಿರಿ ನೀವು, ಈ ಕೆಲಸ ಮಾಡಿರೋದು ಯಾರು ಏನು ಅಂತ ಹೇಳಿ ನಾನು ಖಂಡಿತ ಪತ್ತೆ ಹಚ್ತೀನಿ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಅವರೆಲ್ಲರೂ ಮಾತಾಡ್ಕೊಳ್ತಾ ಇರ್ತಾರೆ. ಇನ್ನೊಂದು ಕಡೆ ಅಪೇಕ್ಷೆ ಇದ್ದವಳು ಪಾರ್ಥನ ಆಚೆ ಕರ್ಕೊಂಬಂದು, ಏನು ಪಾರ್ಥ ಇದೆಲ್ಲ, ನಿಮ್ಮ ಅಣ್ಣ ಈ ರೀತಿಯೆಲ್ಲ ಕ್ವಶನ್ ಕೇಳೋದು ನಿನಗೆ ಸರಿ ಅನ್ಸುತ್ತಾ? ನೀನು ಎಂಪ್ಲಾಯಿ ಅವ್ರ ಬಾಸ್ ಅನ್ನೋ ಥರ ನಡ್ಕೊಳ್ತಾ ಇದ್ದಾರೆ, ಅವ್ರು ಹೇಳೋದು ನೀನು ಕೇಳಬೇಕು, ನೀನೊಬ್ಬ ವರ್ಕರ್ ಅನ್ನೋ ಥರ ನಡೆಸ್ಕೊಳ್ತಾ ಇದ್ದಾರೆ, ನಿನಗಿದು ಬೇಜಾರಾಗ್ತಾ ಇಲ್ವಾ, ಏನು ಮಾಡ್ತಿದ್ದೀರಾ ನೀವು ಅಂತ ಕೇಳ್ತಾಳೆ. ಆಗ ಪಾರ್ಥ ಇದ್ದನು, ಅಪೇಕ್ಷೆ ನೀವು ಯಾಕೆ ಆ ರೀತಿ ಯೋಚನೆ ಮಾಡ್ತಾ ಇದ್ದೀರಾ ಬ್ರೋ, ಆ ಥರ ಕೇಳಿಲ್ಲ, ಒಬ್ಬ ಬಾಸ್ ಆಗಿ ಅವನು ಎಂಪ್ಲಾಯೀಸ್ ಹತ್ರ ಕ್ವಶನ್ ಮಾಡುವಂತಹ ಎಲ್ಲ ಎಬಿಲಿಟೀಸ್ ಹಾಗೆ ಎಲ್ಲ ಕ್ವಾಲಿಟೀಸ್ ಅವನ ಹತ್ರ ಇದ್ದೇ ಇರುತ್ತೆ. ಸೊ ಅವನು ಅದನ್ನೇ ಕೇಳ್ತಾ ಇದ್ದಾನೆ, ಒಂದು ಜವಾಬ್ದಾರಿ ಅಂತ ಅಂದ್ಕೊಂಡು ಅವ್ನು ಕೇಳ್ತಾ ಇದ್ದಾನೆ ಹೊರತು ನಮ್ಮ ಮನಸ್ಸಿಗೆ ಯಾರಿಗೂ ಹರ್ಟ್ ಮಾಡಬೇಕನ್ನೋ ಉದ್ದೇಶ ಅವನಿಗಿಲ್ಲ. ನಾವು ಸ್ವಲ್ಪ ಹರ್ಟ್ ಆದರೂ ಕೂಡ ಅವ್ನು ತುಂಬಾ ನೊಂದ್ಕೊಳ್ತಾನೆ, ಅವ್ನು ಆ ರೀತಿಯಾಗಿ ಕೇಳೇ ಇಲ್ಲ ಅಂತ ಹೇಳ್ತಾಳೆ. ಆಗ ಅಪೇಕ್ಷೆ ಇದ್ದವಳು, ಆದರೂ ನೀವು ಈ ಕಂಪ್ನಿಯಲ್ಲಿ ಒಬ್ಬರು, ನಿಮಗೂ ಕೂಡ ಇಷ್ಟು ಶೇರ್ ಅಂತ ಇದೆ, ನೀವು ಕೂಡ ಈ ಕಂಪ್ನಿ ಒಬ್ಬರು ಮೆಂಬರ್ ಅನ್ನೋದನ್ನು ಮರಿಬೇಡಿ ಅಂತ ಹೇಳಿದಾಗ ಶೇರ್ ಅಂತ ಹೇಳಿದ ತಕ್ಷಣ ಅವನಿಗೆ ತುಂಬಾ ಶಾಕ್ ಆಗಿ ನಿಂತ್ಕೊಂಡಿರ್ತಾನೆ. ಇದಿಷ್ಟು ಕೂಡ ಸ್ನೇಹಿತರೆ ಅಮೃತಧಾರೆ ಸೀರಿಯಲ್ನ ಶುಕ್ರವಾರದ ಸಂಚಿಕೆಯಾಗಿತ್ತು. ಇನ್ನು ಮುಂದೆ ಬರುವಂತಹ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದನ್ನ ನಾಳೆ ಖಂಡಿತವಾಗ್ಲೂ ಅಪ್ಡೇಟ್ ಮಾಡ್ತೀನಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಆನ್ ಮಾಡ್ಕೊಳ್ಳಿ. ಸೊ ನಾನು ನೆಕ್ಸ್ಟ್ ಟೈಮ್ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಇವತ್ತಿನ ಎಪಿಸೋಡ್ ನಿಮಗೇನಾದ್ರು ಇಷ್ಟ ಆಗಿದ್ದರೆ ಪ್ಲೀಸ್ ವೀಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much for watching. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ.